ಮಹಾದೇವ ಸಿದ್ಧಲಿಂಗ ಗುರುಕುಮಾರ ಪಂಚಾಕ್ಷರಿ ಪುಟ್ಟರಾಜ ಗುರುಗಳ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಇಂದು ವಿಶೇಷವಾಗಿ ಮುಂಡರಗಿ ಮಹಾನಗರದಲ್ಲಿ ನಮ್ಮ ಲಕ್ಕಿ ಪಾರ್ಲರ್ ಅದರದ್ದು ಒಂದು 15ನೇ ವರ್ಷದ ಹುಟ್ಟುಹಬ್ಬ ಜೊತೆಗೆ ನಮ್ಮ ಮುಂಡರಗಿ ಮಹಾನಗರದ ನಮ್ಮ ದೇವಣ್ಣ ಅವರ ಒಂದು 44ನೇ ವರ್ಷದ ಹುಟ್ಟುಹಬ್ಬ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಆ ಭಗವಂತ ಅವರಿಗೆ ಮೊಟ್ಟ ಮೊದಲಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಮಾಜ ಮಾಡುವಂಥ ಶಕ್ತಿ ಆ ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜ ಗುರುಗಳು ಕೊಳ್ಳೆ ಅಂತೇಳಿ ಸಂದರ್ಭದಲ್ಲಿ ಎಲ್ಲ ಗುರುಗಳ ಪ್ರಾರ್ಥನೆ ಮಾಡಿಕೊಂಡು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮ ಆಶ್ರಮದ ಗುರುಬಂಧುಗಳು, ಹಿರಿಯರು, ಕೀರ್ತನ ಪುರಾಣ ಪಂಡಿತೋತ್ತಮರಾಗಿರುವಂಥ ವೇದಮೂರ್ತಿ ಶನಿವೀರ ಶಾಸ್ತ್ರಿಗಳು CKH Kadali Gadag ಅವರಿಗೆ ಕೂಡ ಭಕ್ತಿ ಶರಣಾರ್ಥಿಯನ್ನು ಸಮರ್ಪಿಸಿ, ರಾಜ್ಯ ಪ್ರಶಸ್ತಿ ವಿಜೇತರು, ಸಮಾಜದಲ್ಲಿ ಜಾನಪದ ಮುಖಾಂತರವಾಗಿ, ತತ್ವ ಮುಖಾಂತರವಾಗಿ ಸಮಾಜವನ್ನು ಎಚ್ಚರಗೊಳಿಸುವಂಥ ಕೆಲಸ ನಮ್ಮ ವೇದಮೂರ್ತಿ ಗವಿಸಿದ್ದೇಶ್ವರ ಸ್ವಾಮಿಗಳು ಅಳ್ಳಿಕೇರಿ ಮಠ ಅವರಿಗೆ ಕೂಡ ವಂದಿಸಿ, ಹಾಗೂ ಮಾತುಶ್ರೀ ಅನ್ನಪೂರ್ಣಮ್ಮ ತಾಯಿಯವರು ಕೂಡ ವಂದಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ, ಸನ್ಮಾನಿತರಲ್ಲಿ, ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ಬ್ಲಡ್ ವಿತರಣೆ. ಆ ಬ್ಲಡ್ ವಿತರಣೆ ಅಂತಂದರೆ ನಿಮಗೆಲ್ಲ ಬ್ಲಡ್ ಒಂದು ಬಿಟ್ಟು ಈ ವಿಜ್ಞಾನ ಸೈಂಟಿಸ್ಟ್ ಎಲ್ಲವನ್ನು ಕಂಡುಹಿಡಿದಾರ. ಆದರೆ ಬ್ಲಡ್ ತಯಾರಾಗ್ತಕ್ಕಂಥದ್ದು ಇನ್ನೂ ಕಂಡುಹಿಡಿದಿಲ್ಲ ಯಾರು. ಬ್ಲಡ್ ಏನಾದರೂ ತಯಾರಾಗಬೇಕಾದ್ರೆ ಅದು ದೇಹದ ಒಳಗೆ ಅಷ್ಟೇ ಉತ್ಪತ್ತಿ ಆಗುತ್ತೆ ಹೊರತಾಗಿ ಮತ್ತೊಂದು ಬೇರೆ ಆಗಂಗಿಲ್ಲ. ಅಂಥ ಹೊತ್ತು ಕಾಯಕವೇ ಕೈಲಾಸ ಅಂತ ಮಾಡಿ ಇಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಪುಣ್ಯಾತ್ಮರು, ಬ್ಲಡ್ ಕೊಟ್ಟಂಥ ಎಲ್ಲ ಪುಣ್ಯಾತ್ಮರು ನಿಜವಾಗಿ ಹೆಚ್ಚಾದದ್ದು ಅದನ್ನ ಇಟ್ಕೊಂಡು ಏನು ಮಾಡೋದೈತಿ? ಅದಕ್ಕೆ ಅಂಥ ಬ್ಲಡ್ ಇನ್ನೊಬ್ಬರಿಗೆ ಅನುಕೂಲ ಆಗಲಿ, ಇನ್ನೊಬ್ಬರ ಜೀವ ಉಳಿಲಿ ಅಂತೇಳಿ ಬ್ಲಡ್ ದಾನ ಮಾಡ್ತಕ್ಕಂಥ ಎಲ್ಲ ದಾನಿಗಳೇ, ನಿಜವಾಗಿ ನೀವು ದಾನದೊಳಗೆ ದಾನ ಅಂದ್ರೆ ಬ್ಲಡ್ ದಾನ. ನಿಜಕ್ಕೂ ಅಂತ ಬ್ಲಡ್ ದಾನ ಮಾಡ್ತಕ್ಕಂಥ ನೀವೆಲ್ಲ ಧನ್ಯಾತ್ಮರು, ಪುಣ್ಯಾತ್ಮರು ಅಂತ ಈ ಸಂದರ್ಭದಲ್ಲಿ ನಿಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು, ನಮ್ಮ ಬ್ಲಡ್ ತೆಗೆದುಕೊಂಡೋಗಿ ಸಾವಿರಾರು ಜನರಿಗೆ ಮತ್ತೆ ಅದರಿಂದ ಅನುಕೂಲ ಮಾಡ್ತಕ್ಕಂಥ ಬ್ಲಡ್ ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲ ಡಾಕ್ಟರ್ಸ್ ಆ ಗುಂಪಿಗೆ ಕೂಡ ವಂದಿಸಿ, ತಮ್ಮೆಲ್ಲರಿಗೂ ಕೂಡ ವಂದಿಸಿ, ತಾವು ಮಾಡ್ತಕ್ಕಂಥ ಈ ಕಾರ್ಯಕ್ರಮ ನಿಜವಾಗಿದ್ದು ಪುಣ್ಯದ ಕಾರ್ಯಕ್ರಮ ಅಂತೇಳಿ ಸಂದರ್ಭದಲ್ಲಿ ಯಾರಾದರೂ ನೋಡ್ರಿ, ನಿಮಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಹುಟ್ಟಹಬ್ಬ ಅಂದ್ರೆ ಇವತ್ತು ಏನು ಅದಾವಲ್ಲ ಊರ ಹೊರಗೆ ಅಂಗಡಿ ಬಾರು ಇವೆಲ್ಲ ತಿಂದು ಕುಡಿದು ಕುಣಿದು ಕುಪ್ಪಳಿಸಿ ಮಜಾ ಮಾಡ್ತಕ್ಕಂಥ ಜನಗಳು ಭಾಳಷ್ಟು ಆಗಿಬಿಟ್ಟಾವ ಇವತ್ತು. ಯಾಕಂತಂದರೆ ಅಲ್ಲಿ ಬರೇ ಕುಡಿದು ಕುಣಿಯಕ 10 ಮಂದಿ ಬೇಡ, 20 ಮಂದಿ ಆದ್ರೆ ಅವರಷ್ಟ ಖುಷಿ ಪಡ್ಬೋದು. ಆದ್ರೆ ಅದರಿಂದ ಅವ್ರ ಸಂಸಾರ ಹಾಳು, ಅವ್ರ ದೇಹ ಹಾಳು, ಅವ್ರ ಮರದಿ ಹಾಳು. ಆದ್ರೆ ನಮ್ಮ ದೇವಣ್ಣವರು ಆ ಕೆಲಸ ಮಾಡಲಿಲ್ಲ. ನೋಡು, ತನ್ನ ಹುಟ್ಟಹಬ್ಬದ ತನ್ನಿಮಿತ್ತವಾಗಿ ಇವತ್ತು ಸಾವಿರಾರು ಜನರಿಗೆ ಒಂದು ಬ್ಲಡ್ ದಾನ ಮಾಡಂತಂದ್ರೆ ಜೀವ ಹೋಗಂತ ಜೀವ ಉಳಿಸುವಂತ ಕೆಲಸ ಮಾಡ್ತಾರಲ್ಲ, ಇದು ನಿಜವಾಗಿ ಸಾರ್ಥಕ ಹುಟ್ಟಹಬ್ಬದ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರಿ, ಇಂಥ ಪುಣ್ಯ ಕೆಲಸ ಮಾಡಬೇಕು ನಿಜಕ್ಕೂ. ಯಾಕಂದ್ರೆ ನೋಡಿ, ನೀವು ಅಲ್ಲೆಲ್ಲ ಬಾರ್ನ್ಯಾಗ ಹೋಗಿ ಕುಡಿದು ತಿಂದು ಮಜಾ ಮಾಡೋದಕ್ಕಿಂತ ಅಡಿಗೆ ಮಾಡಕತ್ತಾರ ಪುಣ್ಯಾತ್ಮ, ಎಲ್ಲಿ ಮಾಡಕತ್ತಾನೋ ಎಷ್ಟು ದೂರ ಐತಿ ಇಲ್ಲಿ ಗೊತ್ತಿಲ್ಲ. ಇಲ್ಲಿಗೆ ಸತ್ಯ ಅದು ಘಮ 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 ಅಂತ ಘಮಸ್ತೈತಿ ನಾವು ಅಡಿಗೆ. ಅಂಥ ಪ್ರಸಾದವನ್ನು ಕೂಡ ಹೊಟ್ಟೆ ತುಂಬುವಂಥ ಕೆಲಸ ಮಾಡ್ತಾರೆ. ಆದರೆ ನಮ್ಮ ಆಶ್ರಮಕ್ಕೆ ಸುಮಾರು ವರ್ಷ, ಭಾಳ ವರ್ಷದಿಂದ ನಮ್ಮ ದೇವಣ್ಣವರ ಅಭಿಮಾನ ಬಳಗದವರು, ದೇವಣ್ಣವ್ರ ಗ್ರೂಪ್ ಆಶ್ರಮಕ್ಕೆ ಬಂದು ಸುಮಾರು ಮೊನ್ನೆ ದಿನ 500 ಜನರು ಹೊಸದಾಗಿ ಆಶ್ರಮ ಸೇರಿದಂಥ 500 ಮಕ್ಕಳ ತಲೆಯನ್ನು ಕೂಡ ಚೌರವನ್ನು ಮಾಡಿ, ಅದು ಒಂದು 500 ಮಕ್ಕಳಿಗೆ ಕೂಡ ಪ್ರತಿ ವರ್ಷ ವರ್ಷದಾಗ ಒಂದು 3-4 ಸಲ ಬಂದು ಈ ಕೆಲಸ, ಈ ಸೇವೆಯನ್ನು ಕೂಡ ಮಾಡ್ತಾರೆ. ಅದಕ್ಕೆ ದೇವಣ್ಣರ ಒಂದು ಬಳಗ, ಒಂದು ಗ್ರೂಪ್ ನಿಜಕ್ಕೂ ಒಬ್ಬರು ಕೂಡ ಆಸೆ ಉಳ್ಳವರು ಇಲ್ಲ ಅಲ್ಲಿ. ಅದರಲ್ಲಿ ಎಲ್ಲರೂ ಕೂಡ ನಮ್ದು ಏನೈತ್ರಿ, ಎಲ್ಲ ಗುರುಗಳ ಸೇವೆ, ನಿಜವಾಗಿ ಗುರುಗಳ ಸೇವೆ. ಇಡೀ ಮುಂಜಾನಿಂದ ಸಂಜೆ ಮಠ ಈ ಸೇವೆಯನ್ನು ಮಾಡಿ ತಮ್ಮ ಸೇವೆಯನ್ನು ಗುರುಪಾದಕ್ಕೆ ಅರ್ಪಿಸಿ, ನಮ್ದೇನಿಲ್ಲ ಬಿಡ್ರಿ, ಗುರುಗಳ ಸೇವಾ ಮಾಡಕ್ಕೆ ನಮಗೆ ಅವಕಾಶ ಸಿಕ್ಕೈತಲ್ಲ, ಪುಣ್ಯ ಸಿಕ್ಕೈತಲ್ಲ ಅಂತ ಇಂಥ ಒಂದು ನಿಸ್ವಾರ್ಥ ಸೇವೆ ಇದು ನಿಜವಾಗಿ ಒಂದು ಅಂಧ ಅನಾಥ ದೀನ ದಲಿತ ಬಡ ಮಕ್ಕಳ ಏನೊಂದು ಚೌರವನ್ನು ಮಾಡಿ ಆ ಸೇವೆ ಮಾಡ್ತಾರೆ, ಇದು ನಮಗೆ ಸಿಕ್ಕೈತಲ್ಲ ಪುಣ್ಯ ಅಂತಾರಲ್ಲ. ನಿಜವಾಗಿ ಇಂಥ ಉದಾರ ಗುಣ ಬರ್ತಕ್ಕಂಥದ್ದು ಕೆಲವೊಬ್ಬರಿಗೆ. ಅದಕ್ಕೆ ಅಂಥ ಒಂದು ನಮ್ಮ ದೇವಣ್ಣವರ ಬಳಗ ಎಲ್ಲರೂ ಸುಮಾರು ಬಂದು ಎಲ್ಲ ಸೇವೆಯನ್ನು ಮಾಡ್ತಕ್ಕಂಥವ್ರು. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಆ ದೇವಣ್ಣವ್ರ ಹುಟ್ಟಹಬ್ಬ 100 ಕಾಲ ಅವರ ಆಯುಷ್ಯ ಆರೋಗ್ಯ ಭಾಗ್ಯ ಎಲ್ಲ ಇಂಥ ಸಮಾಜ ಮಾಡೋ ಸೇವೆಯನ್ನು ಮಾಡುವಂಥ ಶಕ್ತಿ ಆ ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜ ಗುರುಗಳು ಅವ್ರಿಗೆ ಕೊಡಲಿ. ಮತ್ತು ಅದು ಪಾರ್ಲರ್ ಕೂಡ ಚಲೋ ರೀತಿಯಿಂದ ನಡೀಲಿ ಅಂತ ಈ ಸಂದರ್ಭ ಹರಿಸಿ, ಮತ್ತು ಚಲೋ ರೀತಿಯಿಂದ ನಡೀಲಿ ಅಂತಂದ್ರೆ ನೀವು ನಾವೆಲ್ಲ ಮತ್ತೆ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕಂತ ಕೇಳಿ ಗಿಳಿರಿ ನೀವೆಲ್ಲ ಗಂಡ್ಮಕ್ಳು. ಅಲ್ಲ, ಹೋಗೋರು ಹೋಗ್ಬೋದು, ನಿಮಗೆ ಮದುವೆ ಟೈಮ್ನಾಗ ಎಲ್ಲರ ಕಾರ್ಯಕ್ರಮ ಇದ್ದಾಗ ಹೋಗಿ ಮಾಡಿಸ್ಕೋಬೋದು ಬ್ಯೂಟಿ ಪಾರ್ಲರ್. ಇಷ್ಟು ಹೇಳಿ ಎಲ್ಲ ನಮ್ಮ ಗವಿಸಿದ್ದೆ ಸರ್ ಹಳ್ಳಿಕೆರೆ ಮಠ ಅವರು ತಮ್ಮ ಒಂದು ಜಾನಪದ ಮುಖಾಂತರ ಅನೇಕ ಪುಸ್ತಕಗಳನ್ನು ಹೊರತಂದಾರೆ. ಅವ್ರದ್ದು ಏನಂದ್ರೆ ಯಾವುದೇ ಒಂದು ತತ್ವಗೀತೆಗಳನ್ನು ಹಾಡಿ ಹಾಡಿನ ಮೂಲಕವಾಗಿ ಸಮಾಜ ತಿದ್ದುವಂಥ ಕೆಲಸ ನಮ್ಮಲ್ಲಿ ಬಹಳಷ್ಟು ವಿಶೇಷವಾಗಿ ನಾವು ಜಾನಪದ ಅಂತ ಅದನ್ನು ಕೀಳುವಾಗಿ ಕಾಣಬಾರ್ದು, ತತ್ವಗೀತೆ ಅಂತ ಕೀಳುವಾಗಿ ಕಾಣಬಾರ್ದು. ಅದರಲ್ಲಿ ಒಂದು ಅದ್ಭುತ ಶಕ್ತಿ ಇದೆ. ಇವತ್ತು ನಾವು ಪಾರಿಜಾತ ಅಂತ ನಾಟಕ ಅಂತ ಕರಿತೀವಿ, ದಪ್ಪಿನಾಟ ಅಂತ ಕರಿತೀವಿ, ಹಿರಿಯಾಟ ಅಂತ ಕರಿತೀವಿ, ಸಾಮಾಜಿಕ, ಪೌರಾಣಿಕ ಎಲ್ಲ ರಂಗದಲ್ಲಿ ಕೂಡ ಒಂದೊಂದು ಮಾರ್ಗವನ್ನು ಸಿಗ್ತಾ ಇದೆ. ಹಾಗಾಗಿ ನಮ್ಮ ಬಾಬಾ ಸರ್ ಬೆಟಗೇರಿ ಅವರು ಬಹಳ.